ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Vidya Gowda YouTube channel. ಇವತ್ತು ಬಂದು ನಾವು ಎಲ್ಲಿ ಹೋಗ್ತಾ ಇದ್ದೀರಾ ಅಂದರೆ, ಬ್ರೋ ಎಲ್ಲಿ ಹೋಗ್ತೀರ ನಾವು?
ಅಲ್ಲ, ಗೇಮ್ಸ್.
ವೈನಾಡ. ಹಾಂ, ವೈನಾಡು ವೈನಾಡು ಹೋಗ್ತಾ ಇದ್ದೀರಿ. ಇವತ್ತು ಹೋಗಿ ಪ್ರತಿಯೊಂದು ವಿಡಿಯೋನು ಕೂಡ ಕ್ಯಾಪ್ಚರ್ ಮಾಡಿಬಿಟ್ಟು ಹಾಕ್ತೀನಿ ನನ್ನ ಚಾನಲ್ಗೆ. Hi bye. English lecture Ayyappa sir ಇವತ್ತು ಪಂಚೆ ಹಾಕ್ಕೊಂಡು ರೆಡಿ ಆಗಿದ್ದಾರೆ ಗೈಸ್. ಹಾಯ್ ಮಾಡಿ ಗೈಸ್. ಈ ರಿಸಾರ್ಟ್ ನೇಮ್ ಬಂದು ಮೌಂಟೇನ್ ಹೆವೆನ್ಯೂ ಆ್ಯಂಡ್ ರಿಸಾರ್ಟ್ ಕೂಡ ತುಂಬ ಚೆನ್ನಾಗಿದೆ. ನಮ್ಮನ್ನು ಬಿಟ್ಟು ಫೋಟೋ ಶೂಟ್ ಮಾಡಿಸಿದ್ದಾರೆ ಗೈಸ್. ನಾವಿರೋದೇ ಮರ್ತೋಗ್ಬಿಟ್ಟಿದ್ದಾರೆ ಎಲ್ಲರೂ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಫೈನಲಿ ನೀರಲ್ಲಂತೂ ಆಟ ಆಡಿಲ್ಲ, ಬಟ್ ಫೋಟೋಸ್ ಎಲ್ಲ ತೊಗೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಹೋಗ್ತಾ ಇದ್ದೀರಿ. ಎಲ್ಲ ಆಲ್ಮೋಸ್ಟ್ ಎಲ್ಲ ನಮ್ಮ ಕ್ಲಾಸ್ ಹುಡುಗಿರು ಸ್ವಲ್ಪ ಜನ ಹೋಗಿದ್ದಾರೆ, ಇನ್ನು ಸ್ವಲ್ಪ ಜನ ಹುಡುಗಿರೆಲ್ಲ ಹಿಂದೆ ಬರ್ತಿದ್ದಾರೆ. ಇವಾಗ ಹೋಗ್ಬಿಟ್ಟು ನೆಕ್ಸ್ಟ್ ಏನಿದೆ ಗೊತ್ತಿಲ್ಲ.
ಏ ಹೌದು, ಗೇಮ್ ಎಲ್ಲ ಹಾಡ್ದ ದರ್ಶಿನಿ? ದರ್ಶಿನಿ ಗೇಮ್ ಆಡ್ದ? ಯಾಕೆ, ಏನಾಯ್ತು? ಎಷ್ಟಿತ್ತು ಪ್ರೈಸು?
ಪ್ರೈಸ್ ಎಲ್ಲ minimum like two eighty three hundred ಆ ಥರ ಇತ್ತು ಗಾಯ್ಸ್.
Okay okay. ನಿಮ್ಮ ಫ್ರೆಂಡ್ಸ್ ಆಡಿದ್ರಾ?
ಎಸ್ ಗಾಯ್ಸ್, ಆಡಿದ್ರು.
ತುಂಬ ಬ್ಯುಸಿ ಇದ್ದೀರಾ ಫೋನಲ್ಲಿ.
ಇಲ್ಲ ಗಾಯ್ಸ್.
ನೋಡಿ ಗೈಸ್, ಐಸ್ ಕ್ರೀಮ್ ತಿಂದ್ಕೊಂಡು ಹೊಟ್ಟೆ ಉರಿಸ್ತಿದ್ದಾರೆ. ಛೀ, ಇವರೊಬ್ರು ಫ್ರೆಂಡ್ಸ ನಮಗೆ ನೋಡಿ ಲೈನಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಐಸ್ ಕ್ರೀಮ್ ಬಿಟ್ಟು ತಿಂತಾ ಇದೆಯಾ? ಹೆಂಗಾದ್ರೂ ಮನ್ಸು ಬಂತು.
ಇಲ್ಲೆಲ್ಲ ಐತೆ ಅಂಗಡಿ ಐಸ್ ಕ್ರೀಮ್ದು. ಓಡಾಡ್ತೀಯ, ನಿನ್ಗೆ ಹಿಂಗ್ ಮನ್ಸ್ ಬರ್ತದೆ.
ನಾವು ಬಂದಿದ್ದೀರಿ ಇವತ್ತು ನಂಜುಂಡೇಶ್ವರ ಟೆಂಪಲ್ಗೆ. ಅದು ನೈಟ್ ಕರ್ಕೊಂಬಂದಿದ್ದಾರೆ. ನಿನ್ನೇನೋ ಜಾತ್ರೆ ಇತ್ತಂತೆ, ಬಟ್ ಇವತ್ತೆಲ್ಲ ಕ್ಲೋಸ್ ಮಾಡಿದ್ದಾರೆ.
ನಂಜುಂಡೇಶ್.
ಇಲ್ಲ, ಐಫೋನ್ ಅಂಗಡಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ ಸರ್.
ಐಫೋನ್ ಮಿಸ್ ಇವತ್ತು, ಏನು ಮಾಡೋಕ್ಕಾಗಲ್ಲ. ನಾವು ಅದೃಷ್ಟ ಪಡ್ಕೊಂಡು ಬಂದಿಲ್ಲ ವಿದ್ಯಾ ಕೈಯಲ್ಲಿ ಐಫೋನ್ ತೊಗೊಳೋದಕ್ಕೆ.
ಐಫೋನ್ ತಗೊಳಷ್ಟು ಅದೇನು ಮಾಡ್ತೀರಾ ಸರ್?
ಓಕೆ, let see, ಫ್ಯೂಚರಲ್ಲಿ ಏನಾದ್ರು ಕೊಡಿಸ್ತಾಳೆ ನೋಡೋಣ.
ಹೋಗ್ಲಿ
ಯಾವ್ದು ರಿಯಲ್ದ
ಸರ್, ಕಾಲೇಜ್ ಬರ್ತೀನಲ್ಲ ಸರ್, ಅವಾಗ ಬಂದು ಕೊಡಿಸ್ತೀನಿ ಬಿಡಿ.
ಹಾಂ,
ರಿಯಲ್ದ ಇಲ್ಲ?
ರಿಯಲ್ದೇ, real phone, iPhone sixteen pro max ಪಡ್ಕೊಂಬಂದಿದ್ದು ಅಷ್ಟೇ.
ಏ ಅದು ರಿಯಲ್ ಫೋನೇ.
ಬ್ರೋ, ನೀನು ವಿಡಿಯೋ ಮಾಡ್ಬೇಕಾದ್ರೆ ನಾನು ಹೇಳ್ಬೇಕು.
ಇಲ್ಲಿ ನೋಡುವ ಜನ ಅವ್ರು ಯಾಕೆ ತಲೆ ಕೆಡಿಸ್.
ಪೂಜಾ ಫ್ರೆಂಡ್ ಹಾಯ್ ಮಾಡ್ತಿದ್ದಾರೆ ಸರ್. ಸರ್, ಆದರೆ ನಿಮ್ಮ ಫೇಸ್ ಕಾಣಿಸ್ತಿಲ್ಲ. ಇದೇ ಸರ್, ತುಂಬ ವೈಟು ಕಾಣಿಸಿದ್ರು. ಇವಾಗ ನಂಜುಂಡೇಶ್ವರ ಟೆಂಪಲ್ ಬಂದಿರಿ. ಆಲ್ಮೋಸ್ಟ್ ಎಲ್ಲ ಕೂಡ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನಿನ್ನೆಯಿಂದೇನೋ ಜಾತ್ರೆ ನಡೀತಿದೆ ಅಂತೆ. ಆ್ಯಂಡ್ ಇವತ್ತು ಬಂದಿದ್ರಿ. ಇನ್ನು ನಾಳೆ ಬೆಳಗ್ಗೆ ನಾವು ಬೆಂಗಳೂರಷ್ಟರಲ್ಲಿ ಇರ್ತೀರಿ. ಇವಾಗ ಹೋಗ್ತಾ ಇದ್ದೀರಿ. ಇವಾಗ ಜರ್ನಿ ಸ್ಟಾರ್ಟ್ ಆಗುತ್ತೆ ಅಷ್ಟೇ. Okay, bye, good night. ಏನೋ ವೀಡಿಯೋ ಇದ್ದರೂ ಕೂಡ ನಾನು ನಾಳೆಯಿಂದ ಪ್ರತಿಯೊಂದು ವೀಡಿಯೋನು ಕ್ಯಾಪ್ಚರ್ ಮಾಡಿ ಪ್ರತಿಯೊಂದು ವೀಡಿಯೋನು ಕೂಡ ಹಾಕ್ತೀನಿ.
ನಾನು ವಿಡಿಯೋನೇ ಆನ್ ಮಾಡಿಲ್ಲ. ಶಿಸ್ತು ಮೇಂಟೆನೆನ್ಸ್.